ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಚಾರದಲ್ಲಿ ಭೂಮಿ ಹುಣ್ಣಿಮೆ ಎಂಬ ಒಂದು ಹಬ್ಬದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಿಳ್ಕೊಬೋಣ ಸ್ನೇಹಿತರೆ. ಅದಕ್ಕೂ ಮುಂಚೆ ನೀವು ನಮ್ಮ ಮಾಧ್ಯಮವನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನು ಒತ್ತಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಭೂಮಿ ಹುಣ್ಣಿಮೆ ಎಂಬ ಕರ್ನಾಟಕದ ಮಲೆನಾಡು ಭಾಗದಲ್ಲಿ ಆಚರಿಸಲಾಗುವ ಒಂದು ಪ್ರಮುಖ ಜಾನಪದ ಹಬ್ಬವಾಗಿದೆ. ಈ ಹಬ್ಬವನ್ನು ವಿಶೇಷವಾಗಿ ರೈತರು ಮತ್ತು ಗ್ರಾಮೀಣ ಜನರು ಅತ್ಯಂತ ಭಕ್ತಿಯಿಂದ ಆಚರಿಸುತ್ತಾರೆ. ಇದನ್ನು ಭೂಮಿಗೆ ಧನ್ಯವಾದ ಹೇಳುವ ಹಬ್ಬ ಎಂದು ಹೇಳಬಹುದು. ಏಕೆಂದರೆ ಭೂಮಿ ತಾಯಿಯೇ ನಮ್ಮೆಲ್ಲರ ಪಾಲಕಿ ಎಂದು ಪರಿಗಣಿಸಲಾಗಿದೆ. ಹಬ್ಬದ ನಿಯಮ: ಭೂಮಿ ಹುಣ್ಣಿಮೆ ಸಾಮಾನ್ಯವಾಗಿ ಭಾದ್ರಪದ ಮಾಸದ ಹುಣ್ಣಿಮೆಯ ದಿನ ಆಚರಿಸಲಾಗುತ್ತದೆ. ಇದು ಮಳೆಗಾಲ ಮುಗಿಯುವ ಸಮಯವಾಗಿದ್ದು ಹೊಸ ಬೆಳೆಗಳು ಬೆಳೆಯುವ ಹಂತದಲ್ಲಿ ಇರುತ್ತದೆ. ಹಬ್ಬದ ಉದ್ದೇಶ: ಭೂಮಿ ತಾಯಿಗೆ ಧನ್ಯವಾದ ಸಲ್ಲಿಸುವುದು ಮತ್ತು ಮುಂದಿನ ಕೃಷಿ ಕಾಲ ಯಶಸ್ವಿಯಾಗಲಿ ಎಂದು ಪ್ರಾರ್ಥಿಸುವುದು. ಭೂಮಿಯನ್ನು ಜೀವಂತ ತಾಯಿ ಎಂದೇ ಪೂಜಿಸುವ ಸಂಪ್ರದಾಯ ಹಳೆಯ ಕಾಲದಿಂದಲೂ ಇದೆ. ರೈತರು ಭೂಮಿಗೆ ಹಾಲು, ತುಪ್ಪ, ಅಕ್ಕಿ, ಅರಿಶಿನ, ಕುಂಕುಮ ಹಾಗೂ ಕಾಡಿನಲ್ಲಿರುವಂತಹ ಔಷಧಿ ಗುಣವಿರುವ ಸಸ್ಯದ ನೂರ ಒಂದು ಜಾತಿಯ ಅ, ಅ, ಸಸ್ಯದ ಕುಡಿಯನ್ನ ತಂದು ಅದನ್ನ ಪಲ್ಯ ಮಾಡಿ ತಾಯಿಗೆ, ಭೂಮಿ ತಾಯಿಗೆ ಬೈಕೆಯನ್ನ ಹಾಕುತ್ತಾರೆ. ಆಚರಣೆಯ ವಿಧಾನ: ಬೆಳಿಗ್ಗೆ ಭೂಮಿ ಪೂಜೆ. ರೈತರು ತಮ್ಮ ಹೊಲಗಳಲ್ಲಿ ಅಥವಾ ಮನೆಯ ಮುಂಭಾಗದ ಮಣ್ಣಿನ ಪೂಜೆ ಮಾಡುತ್ತಾರೆ. ಅರಿಶಿಣ ಕುಂಕುಮ ಹಚ್ಚುವುದು. ಭೂಮಿಯ ಮೇಲೆ ಅರಿಶಿಣ, ಕುಂಕುಮ, ಹೂವು ಇತ್ಯಾದಿ ಹಚ್ಚಿ ಭೂಮಿಯನ್ನು ಗೌರವಿಸುತ್ತಾರೆ. ಹುಣ್ಣಿಮೆ ಚಂದ್ರನ ಪೂಜೆ. ಸಂಜೆಯ ವೇಳೆ ಜನರು ಚಂದ್ರನಿಗೆ ಹಾಲು ಮತ್ತು ಬೆಲ್ಲ ಅರ್ಪಣೆ ಮಾಡುತ್ತಾರೆ. ಎಲೆ, ಹಣ್ಣು, ಹೂಗಳಿಂದ ಅಲಂಕಾರ. ಮನೆ ಹಾಗೂ ದೇವರ ಪೂಜೆಯ ವೇಳೆ ಮಣ್ಣಿನ ಪಾತ್ರೆಗಳಲ್ಲಿ ಹಾಲು, ಹಣ್ಣು, ವಿವಿಧ ಬಗೆ ಬಗೆಯ ಆಹಾರಗಳನ್ನ ಆ ಮಣ್ಣಿನ ಪಾತ್ರೆಯಲ್ಲಿ ಇಡಲಾಗುತ್ತದೆ. ಜಾನಪದದ ನಂಬಿಕೆ: ಈ ದಿನ ಭೂಮಿಯನ್ನು ಹೆಣ್ಣು ಎಂದು ಪರಿಗಣಿಸಿ ಅವಳಿಗೆ ಹೊರೆಯಾಗುವಂತಹ ಕೆಲಸಗಳನ್ನು ಮಾಡುವುದಿಲ್ಲ. ಉದಾಹರಣೆಗೆ ಹೊಲ ಉಳುವುದು, ಮರ ಕಡಿಯುವುದು. ಭೂಮಿ ತಾಯಿ ವಿಶ್ರಾಂತಿ ಪಡೆಯಲೆಂದು ಆ ದಿನ ಕೃಷಿ ಕೆಲಸ ಮಾಡದೆ ಪೂಜೆ ಮಾಡುತ್ತಾರೆ. ಭೂಮಿ ಹುಣ್ಣಿಮೆಯ ಅರ್ಥ: ಭೂಮಿಯೇ ಜೀವನ ಮೂಲ. ಅವಳನ್ನು ಗೌರವಿಸಿದಾಗ ಪ್ರಕೃತಿಯ ಸಮತೋಲನ ಉಳಿಯುತ್ತದೆ. ಈ ಹಬ್ಬವು ನಮ್ಮಲ್ಲಿ ಪ್ರಕೃತಿಯ, ಮಣ್ಣಿನ ಮತ್ತು ಕೃಷಿಯ ಮೇಲಿನ ಪ್ರೀತಿ ಹಾಗೂ ಕೃತಜ್ಞತೆಯನ್ನು ನೆನಪಿಸುತ್ತದೆ.
ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.